Hi friends, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ನಾವಿವತ್ತು Jabal Hafeetಗೆ ಹೋಗ್ತಾ ಇದ್ದೇವೆ. JabalHafeet ಇರೋದು ಎಲ್ಲಿ, ನಾವೇನೆಲ್ಲ ಮಾಡಿದ್ವಿ ಅಲ್ಲಿ, ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಏನೆಲ್ಲ ಆಯಿತು, ಎಲ್ಲವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ನೀವು ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಎಂಜಾಯ್ ಮಾಡಿ.
We now we are going to Jabal Hafeet. Are you happy?
ಮೇಲೆ ಮಾಡ್ಬೇಕಾ ಸ್ವಲ್ಪ?
What are you doing?
Friends, Jabal Hafeet U A ಇಯ ಅಲೈನ್ ನಗರದಲ್ಲಿರುವ ಒಂದು ಭವ್ಯವಾದ ಪರ್ವತ. ಇದು ಅಬುಧಾಬಿ ಎಮಿರೇಟ್ನ ಅತ್ಯುನ್ನತ ಪರ್ವತಗಳಲ್ಲಿ ಒಂದಾಗಿದೆ. ಇದರ ಎತ್ತರ ಎಷ್ಟಂತ ಹೇಳಿದರೆ ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಇನ್ನೂರ ನಲವತ್ತು ಮೀಟರ್ ಎತ್ತರಕ್ಕೆ ಇದೆ. ಇದು ಯು ಎ ಇಯಲ್ಲಿ ಎರಡನೇ ಅತ್ಯುನ್ನತ ಪರ್ವತ ಅಂತಲೇ ಹೇಳ್ಬೋದು. ಇದರ ಸ್ಥಳ ಎಲ್ಲಿರೋದಂತ ಹೇಳಿದರೆ ಅಲೈನ್ ನಗರದಿಂದ ಸುಮಾರು ಇಪ್ಪತ್ತ ಐದು ಕಿಲೋಮೀಟರ್ ದೂರದಲ್ಲಿದೆ. ಪರ್ವತದ ಅರ್ಧ ಭಾಗ ಯು ಎ ಇಯಲ್ಲೂ ಇನ್ನರ್ಧ ಭಾಗ ಓಮನ್ ದೇಶದ ಗಡಿಯಲ್ಲೂ ಇದೆ. ಇದರ ವಿಶೇಷತೆ ಏನಂತ ಹೇಳಿದರೆ ಪರ್ವತಕ್ಕೆ ಹೋಗುವ ಹೆದ್ದಾರಿ ರಸ್ತೆ ವಿಶ್ವದಲ್ಲೇ ಅತ್ಯಂತ ಸುಂದರ ಗಿರಿಮಾರ್ಗಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಮೇಲಕ್ಕೆ ಹೋಗುವ ರಸ್ತೆಯಲ್ಲಿ ಅನೇಕ ವೀಕ್ಷಣಾ ತಾಣಗಳು ಅಂತ ಹೇಳಿದರೆ ವ್ಯೂ ಪಾಯಿಂಟ್ಸ್ ಇದ್ದು ಅಲೈನ್ ನಗರದ ಅದ್ಭುತ ನೋಟವನ್ನು ಕಾಣಬಹುದು. ಪರ್ವತದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಪುರಾತನ ಸಮಾಧಿಗಳು ಅಂದರೆ Abu Dhabi tombs, Jebel Hafeet tombs ಕಂಡುಬಂದಿದೆ. ಸುಮಾರು ಐದು ಸಾವಿರ ವರ್ಷ ಹಳೆದಂತಲೇ ಹೇಳ್ಬೋದು. ಇದು UNESCO World Heritage Site Al Ain Oasis and Jebel Hafeet Desert Park ಭಾಗವಾಗಿದೆ. JabalHafeet ಡೆಸರ್ಟ್ ಪಾರ್ಕ್ ಅಂತ ಹೇಳಿದರೆ ಇಲ್ಲಿ ಒಂಟೆ ಸವಾರಿ, ಕ್ಯಾಂಪಿಂಗ್, ಟ್ರೆಕ್ಕಿಂಗ್, ನೈಸರ್ಗಿಕ ಅನ್ವೇಷಣೆ ಮುಂತಾದವು ಮಾಡಬಹುದು. ಪರ್ವತದ ಅಡಿಯಲ್ಲಿ ಇರುವ ಗ್ರೀನ್ ಮುಮ್ಜಾರ್ ಪ್ರದೇಶದ ನೈಸರ್ಗಿಕ ಹಾಟ್ ವಾಟರ್ ಸ್ಪ್ರಿಂಗ್ಸ್ ಕುಟುಂಬಗಳು ಪಿಕ್ನಿಕ್ಕಿಗೆ ಬರ್ತಾರೆ. ಅಲ್ಲಿ ಅಲ್ಲಿ ಒಂದು ಒಳ್ಳೆ ಪಾರ್ಕ್ ಇದೆ. ಇಲ್ಲಿದು ಹವಾಮಾನ ಹೇಗೆ ಅಂತ ಹೇಳಿದರೆ ಬೇಸಿಗೆಯಲ್ಲೂ ಮೇಲಿನ ಭಾಗವು ನಗರಕ್ಕಿಂತ ತಣ್ಣಗಿರುತ್ತದೆ. ಸೂರ್ಯಾಸ್ತ ಸಮಯದಲ್ಲೇ ಹೋಗುವುದೇ ಅತ್ಯುತ್ತಮ. ಇಲ್ಲಿಗೆ ಯಾಕೆ ಭೇಟಿ ಕೊಡಬೇಕಂತ ಹೇಳಿದರೆ ಅದ್ಭುತ ಪರ್ವತದ ರಸ್ತೆ, ಅಲೈನ್ ನಗರದ ಪ್ಯಾನರೋಮಿಕ್ ನೋಟ, ಇತಿಹಾಸ ಪ್ಲಸ್ ನೈಸರ್ಗಿಕದ ಸುಂದರತೆ. ನೋಡಿ, ಇದೇ ಇಲ್ಲಿ ನಿಮಗೆ ಪಾಯಿಂಟ್ ಕಾಣ್ತಿದೆ ಅಲ್ವಾ, ಈ ಆ ಎಂಡ್ ಪಾಯಿಂಟ್ಗೆ ಹೋಗಿ ನಾವು ತಲುಪಬೇಕು. ಆ ಎಂಡ್ ಪಾಯಿಂಟಲ್ಲೇ ಇರೋದು JabalHafeet. ಇದು ನಾನು ನಿಮಗೆ ಕ್ಯಾಪ್ಚರ್ ಮಾಡಿದೆ, ನೋಡ್ಬೋದು ನೀವು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಆಗಿ ಕಾಣ್ತದೆ, ಲೈಟಿಂಗ್ಸ್ ಎಷ್ಟು ಚಂದವಾಗಿ ಕಾಣ್ತಾ ಇದೆ ನೋಡಿ.
ಇದು ಫೋಟೋಗ್ರಾಫರಿಗೆ ಪರಿಪೂರ್ಣ ಸ್ಥಳ ಅಂತಲೇ ಹೇಳ್ಬೋದು. ನಿಮಗಲ್ಲಿ ಹೋಗ್ತಾ ಹೋಗ್ತಾ ನಾನು ತೋರಿಸ್ತಾ ಹೋಗ್ತೇನೆ. ಫ್ರೆಂಡ್ಸ್, ನಾವು ಆಲ್ಮೋಸ್ಟ್ ಒಂದು ವ್ಯೂ ಪಾಯಿಂಟನ್ನು ರೀಚ್ ಆಗ್ತೇವೆ ಇವಾಗ. ಇಲ್ಲಿ ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ನಿಮಗೆ ತೋರಿಸ್ತಿದ್ದೇನೆ ನಾನಿವಾಗ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಮೇಲಕ್ಕೆ ಹೋಗುವ ಮಾರ್ಗದಲ್ಲಿ ಅನೇಕ ವ್ಯೂ ಪಾಯಿಂಟ್ಸ್ ಸಿಗ್ತದೆ ನಮಗೆ. ಇಲ್ಲಿ ನಿಂತು ಅಲೈನ್ ನಗರದ ಪ್ಯಾನರೋಮಿಕ್ ದೃಶ್ಯವನ್ನು ನೋಡ್ಬೋದು. ವಿಶೇಷವಾಗಿ ಸನ್ಸೆಟ್ ಸಮಯದಲ್ಲಿ JabalHafeet ನೋಡುವುದು ಒಂದು ಅನ್ಫಾರ್ಗೆಟೇಬಲ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ರಂಜಿ ರಂಜಿ ರೋಷ ಹಾಯ್. ಅಬ್ಬಿ ಆಯ್ತು ಎಲ್ಲಿ
ಈ ಪರ್ವತದ ಅಡಿಯಲ್ಲಿ JabalHafeet desert park ಇದೆ. ಇಲ್ಲಿ ನೀವು ಒಂಟೆ ಸಫಾರಿ, ಟ್ರೆಕ್ಕಿಂಗ್, ಕ್ಯಾಂಪಿಂಗ್ ಹಾಗೂ DesertAdventure ಆಕ್ಟಿವಿಟೀಸನ್ನು ಮಾಡ್ಬೋದು.
ಡ್ರೈವರ್ ಬರಲಿಲ್ಲ ಮಾರ್ರೆ. ಬರ್ಬಾರ್ದಲ್ಲ.
ಇವಾಗ ನಾವು ಇಲ್ಲಿಂದ ಹೊರಟ್ವಿ ಕೊನೆಯ ವ್ಯೂ ಪಾಯಿಂಟಿಗೆ. ಆ ವ್ಯೂ ಪಾಯಿಂಟ್ ಇನ್ನೂ ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ನಾವು ತೋರಿಸ್ತೇವೆ ಅಲ್ಲಿ ಹೇಗೆಲ್ಲ ಎಂಜಾಯ್ ಮಾಡ್ತೇವೆ ನಾವು ಅಲ್ಲಿ ಹೋಗಿ ಅಂತ. ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ ಆಯಿತಾ.
Very good. The the one about about the the okay.
ಸಖತ್ ಇಲ್ಲ.
ಬಂದಿಲ್ಲ ಬಂದಿಲ್ಲ ನಾವು ಒಂದಿನ ಬಂದೆ ಒಂದೇ ಸಲ ಬಂದೆವು, ಅದು ಮೊದಲು ಮುಂಚೆ.
ಆಯ್ತು, ಎಂಡ್ ಬಂತು, ಇನ್ನು ಸ್ವಲ್ಪ ಇರುತ್ತೆ.
Come, baby. Too much hot. Ah, you finish. Okay. Oh, hot, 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 hot also, huh? Now hot. Okay, now. Okay.
ಒಬ್ಬೊಬ್ರು ಒಂದೊಂದು ಪ್ಲೇಟ್ ತಿಂದ್ರು.
ಫ್ರೆಂಡ್ಸ್, ನಾವು ರೀಚ್ ಆದ್ವಿ ಎಂಡ್ ಪಾಯಿಂಟಿಗೆ. ಈಗ ತುಂಬ ಚಳಿ
ಒಬ್ ಇದೆ ಒಬ್ಳು.
ಈಗ ಒಬ್ಳು
ಇದೆ ಆಯಿತಾ.
ಹಾ.
ಬಂದ್ರು ಈಗ ಬಂದ್ರು.
ಎಂತ ಹಾಗೆ? Say hi.
Whose birthday? No. Whose birthday we are? We are going to give a surprise. See, Dada is calling you. Go.
Ice.
So happy ಆದೈತೆ.
ಈ ಪೊಟ್ಟ ಈ ಪೊಟ್ಟ.
ಕ್ಯಾಂಡಲ್ ಎನ್ನ ಗಾಡಿ
ಈ ಕಡೆ ಬನ್ನಿ, ಈ ಟೇಬಲಲ್ಲಿ ಬನ್ನಿ, ಈ ಟೇಬಲಲ್ಲಿ.
ಹಾ, ಕೇಕ್ ಕಟ್.
ನೋಡ.
<laughs>
ಈ ಕಡೆ ಬನ್ನಿ, ಈ ಟೇಬಲಲ್ಲಿ, ಈ ಟೇಬಲಲ್ಲಿ.
Thank you.
ಅವನ್ ರೋಷ.
ಕೇಕ್ ಬರಿಯಾ ಯೋಗ ತಲೆ ಬರ್ ಬರ್ ಬರ್.
ಬನ್ನಿ ಬನ್ನಿ.
ಏ
ಉಂಟು.
ಏ ಕೇಕ್ ರೋಸ್ ಅಲ್ಲಿ ಏ
आता ती घरा भोंवतना माती उदक जाता.
ನಾ. ಏ ಏ ಏ
हाताक पुरा वस्त्रां करता ते.
ಏ
ಕೇಕ್.
ಏ ಅಲ್ಲ ಅಲ್ಲ.
अरे अरे मा पुरा हातान.
Mummy.
ಅದಕ್ಕೆ ಅದು ವಾನ್ ತೋಲು ಕೂತಲ್ಲಿ.
ಬಾಬಾ.
Do best friends.
ಈ ಕೆಲಸ ನೋಡಿ ಮಾರ್ರೆ.
ಒಂದು ಉಂಡ.
Pizza,
ನಾವೇ ಗೊತ್ತದಕ್ಕ.
chicken soup.
ಮರ್ಯಾದೆ ತೆಗಿದ್ಯ ಅಂತ.
ಆತ ಸೊಲುನೆ ಲೋಲೋ.
ಉಂಟೆ.
ಅದನ್ನ ನೋಡಿದ್ರೆ ಯಾರು ಹೇಳ್ಬೋದು ಇವರಿಗೆ ಹುಚ್ಚು ಅಂತ.
ಎಲ್ಲರಿಗೂ ಹುಚ್ಚು ಇಲ್ಲಿ. ಮತ್ತೆ ಯಾರು ಸರಿ ಇದ್ದಾರೆ ಇಲ್ಲಿ? ಮುಚ್ಚಲ ಬಾಟ್ಲಿ ಇದ್ದೀರಾ?
ಬನ್ನಿ ಮಾರ್ರೆ ನೀವು.
ಫ್ರೆಂಡ್ಸ್, ಮೂರ್ನಾಲ್ಕು ದಿವಸದ ಹಿಂದೆ ಬಾವಂದು ಬರ್ಡೇ ಆಗಿತ್ತು. ಸೊ ನಾವು ಜಬೆಲ್ ಹತೀಫಿಗೆ ಬರುವ ಪ್ಲ್ಯಾನ್ ಇರೋದ್ರಿಂದ ಲಾಸ್ಟ್ ಮೂಮೆಂಟಲ್ಲಿ ನಾವು ಅವರ ಕೇಕನಲ್ಲಿ ಕಟ್ ಮಾಡಿ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡೋದಂತ ಪ್ಲ್ಯಾನ್ ಮಾಡಿದ್ವಿ. ಅದರ ರೀತಿಯೇ ಮನೆಯಿಂದ chicken soup, rice, mutton curry ಎಲ್ಲ ರೆಡಿ ಮಾಡಿ ಮತ್ತು ಪಿಜ್ಜಾ, ಚಿಕನ್ ಗ್ರಿಲ್ ಎಲ್ಲ ಹೊರಗಡೆ ತೊಗೊಂಡು ಬಂದು ಇಲ್ಲಿ ತಿನ್ನೋದಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಇದರ ಬಗ್ಗೆ ಭಾವನಿಗೆ ಯಾವುದು ಕೂಡ ಐಡಿಯಾನೇ ಇರಲಿಲ್ಲ. ಆನಂತರ ನಾವು ಇಲ್ಲಿ ಕೇಕ್ ಕೂಡ ಕಟ್ ಮಾಡಿದ್ವಿ ಅಲ್ವಾ ಅವರದ್ದು. ಸೊ ಅವರಿಗೆ ತುಂಬಾ ಖುಷಿಯಾಯಿತು. ಅವರಿಗೆ ಇದರ ಬಗ್ಗೆ ಪ್ಲ್ಯಾನ್ ಇರಲಿಲ್ಲ. ನಾವು ಜಸ್ಟ್ ಇಲ್ಲಿ ಬಂದುಬಿಟ್ಟು fun ಮಾಡೋದಂತ ಅವ್ರು ಅಂದ್ಕೊಂಡಿದ್ರು. ಸೊ ಇಲ್ಲಿ ತುಂಬಾ ಚಳಿ ಇದೆ ಗೈಸ್. ಇವರನ್ನು ನೋಡಿ ಚೂರಿಯಿಂದ ಹೇಗೆ ಸಾಸನ್ನು ಓಪನ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ನೋಡಿ ಎಷ್ಟು ಚೆಂದ ಇದೆ ಬೆಕ್ಕು ಇದು. ಇಲ್ಲಿ ತುಂಬ ಲೋಕಲ್ ಅರಬ್ಸ್ ಇದ್ದಾರೆ, ಅವರೆಲ್ಲ ಆ ಕಡೆಯಲ್ಲಿದ್ದಾರೆ. ಈ ಕಡೆಯಲ್ಲಿ ಯಾರೂ ಇರಲಿಲ್ಲ. ಸೊ ನಾವು ಈ ಕಡೆಯ ಪ್ಲೇಸನ್ನು ಸೆಲೆಕ್ಟ್ ಮಾಡಿದ್ವಿ. ನಮಗೆ ಬೇಕಾಗಿರೋ ಥರ ನಮಗೆ ಒಳ್ಳೆ ಪ್ಲೇಸ್ ಸಿಕ್ತು ಕೂತ್ಕೊಳ್ಳಿಕ್ಕೆ. ಲಾಸ್ಟ್ ಟೈಮ್ ನಾವು ಈ ಟೈಮಲ್ಲಿ ಇಲ್ಲಿ ಬಂದಿದ್ವಿ. ಸೊ ಅದು ಬಂದಿರೋದು ರಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಯಾಕಂತೇಳಿದರೆ ಇಲ್ಲಿ ಎಷ್ಟು ಕ್ರೌಡ್ ಇತ್ತಂತ ಹೇಳಿದರೆ ಜನ ತುಂಬ ರಶ್ ಇದ್ದರು. ಇಲ್ಲಿ ನಮಗೆ ಕಾಲು ಹಾಕಲಿಕ್ಕೆ ಕೂಡ ಜಾಗ ಇರಲಿಲ್ಲ.
ಸೊ ಈ ಟೈಮಲ್ಲಿ ಅಂತೇಳಿದರೆ ವೀಕ್ ಡೇಸಲ್ಲಿ ಮತ್ತು ವೀಕೆಂಡಲ್ಲಿ ಇಲ್ಲಿಗೆ ಬಂದರೆ, ವೀಕ್ ಡೇಸಲ್ಲಿ ಅಫ್ಕೋರ್ಸ್ ನಮಗೆ ಬರಲಿಕ್ಕೆ ಆಗಲ್ಲ, ಯಾಕಂತೇಳಿದರೆ ಕೆಲಸ ಇರುತ್ತೆ. ಇಲ್ಲಿಗೆ ನಾವು ಬರೋದಾದರೆ ವೀಕೆಂಡಲ್ಲಿ ಬರಬೇಕು. ಯಾವುದೇ ಗೌರ್ಮೆಂಟ್ ಹಾಲಿಡೇಸ್ ಇಲ್ಲದ ಟೈಮಲ್ಲಿ ಇಲ್ಲಿ ಬಂದರೆ ಆ ಟೈಮ್ ಕರೆಕ್ಟ್ ಆಗಿರುತ್ತೆ. ಯಾಕಂತ ಹೇಳಿದರೆ ಅಷ್ಟು ತುಂಬ ಕ್ರೌಡ್ ಇಲ್ಲ ಅಂತ ಹೇಳ್ಬೋದು ನಾನು. ನೀವು ಅಲ್ಲಿ ಹಿಂದ್ಗಡೆ ನೋಡ್ಬೋದು ಎಷ್ಟು ವೆಹಿಕಲ್ಸ್ ಪಾರ್ಕ್ ಆಗಿದೆ ಅಂತ. ಅದರಲ್ಲಿ ಮ್ಯಾಕ್ಸಿಮಮ್ ಲೋಕಲ್ ಅರಬ್ಸ್ ಇದು ಗಾಡಿ ಇರೋದು. ಸೊ ಅವರೆಲ್ಲ ಆ ಕಡೆ ಇದ್ದಾರೆ. ನಮಗೆ ಈ ಸಲ ಬಂದಿರೋದಕ್ಕೆ ಒಂದು ಒಳ್ಳೆಯ ಜಾಗ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಅವರಿಗೆ ನಮಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಈ ಸೈಡಲ್ಲಿ ಎಂಡಿಗೆ ಬಂದು ನಾವು ಎಂಜಾಯ್ ಮಾಡ್ತಿದ್ದೇವೆ. ಇದು ಮಟನ್ ಗಸಿ ಮತ್ತು ಇದು ರೈಸ್. ಫ್ರೆಂಡ್ಸ್, ಯಾರೆಲ್ಲ ಯು ಎ ಇಯಲ್ಲಿ ಇದ್ದೀರಾ, ಈ ಜಾಗವನ್ನು ಇನ್ನೂ ನೋಡಿಲ್ಲ, ಅಥವಾ ಯಾರೆಲ್ಲ ಟೂರಿಸ್ಟ್ ವೀಸಾದಲ್ಲಿ ಯು ಎ ಇಗೆ ಬರ್ತೀರಾ, ನೀವು ಅಲೈನಿಂದ ಪಾಸ್ ಆಗ್ತೀರಾ ಆದರೆ ಖಂಡಿತವಾಗಲೂ ಈ ಜಬಲ್ ಹಫೀತನ್ನು ನೋಡಲು ಮಿಸ್ ಮಾಡಬೇಡಿ. ಇಲ್ಲಿ ಅಮೇಝಿಂಗ್ ರೋಡ್ಸ್ ಇದೆ, ಕೂಲ್ ವೆದರ್ ಇದೆ, ಸ್ಟನ್ನಿಂಗ್ ಸನ್ಸೆಟನ್ನು ನೋಡ್ಬೋದು. ಫೋಟೋಗ್ರಫಿಗೆ ಇದು ಹೆವೆನ್ ಅಂತಲೇ ಜಾ ಹೆವೆನ್ ಅಂತ ಜಾಗನೇ ಹೇಳ್ಬೋದು. ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಇರುತ್ತೆ, ಎಲ್ಲ ಒಂದೇ ಜಾಗದಲ್ಲಿ ಸಿಗೋದು ಇಲ್ಲಿ ಮಾತ್ರ. ನೀವು ಮಸ್ಟ್ ವಿಸಿಟ್ ಮಾಡಲೇಬೇಕು ಇಲ್ಲಿಗೆ. ನಮಗೆ ಸನ್ಸೆಟ್ ನೋಡೋಕ್ಕೆ ಆಸೆನ ಇತ್ತು, ಬಟ್ ನಮಗೆ ಇಲ್ಲಿ ನಿಲ್ಲಲಿಕ್ಕೆ ಆಗಿರಲಿಲ್ಲ, ಚಳಿ ತುಂಬಾ ಇತ್ತು. ಮತ್ತು ಹಾಗೆ ಬಂಬಿಗೆ ಮತ್ತು ರೋಶನಿಗೆ ಡ್ಯೂಟಿ ಕೂಡ ಇತ್ತು. ಸೊ ಅದಕ್ಕೋಸ್ಕರ ನಾವು around twelve thirty twelve forty ಫೈವ್ಗೆ ಇಲ್ಲಿಂದ ಹೋದ್ವಿ. ಇನ್ನೊಂದು ಸಲ ನಮಗೆ ಇಲ್ಲಿ ಬರುವ ಚಾನ್ಸ್ ಸಿಕ್ಕಿದ್ದೆ ಸಿಕ್ಕಿದರೆ ಅದರಲ್ಲಿ ಕೂಡ ಸನ್ಸೆಟ್ ನೋಡುವ ಚಾನ್ಸ್ ಸಿಕ್ಕಿದರೆ ಖಂಡಿತವಾಗಲೂ ನಿಮ್ಮ ಜೊತೆ ಆ ವ್ಲಾಗನ್ನು ನಾನು ಶೇರ್ ಮಾಡ್ತೇನೆ. ಹಾಗೆ ಕೂಡ ನನಗೆ ಇಲ್ಲಿ ಒಂದು ಪಾರ್ಕ್ ಇದೆ, ನಾನು ಹೇಳಿದ್ನಲ್ವ, ಆ ಪಾರ್ಕಿಗೆ ಒಂದು ಸಲ ಬರಬೇಕಂತ ಆಸೆ ಏನೋ ಇದೆ. ನೋಡುವ, ಆ ಚಾನ್ಸ್ ಸಿಕ್ಕಿದರೆ ಕೂಡ ಖಂಡಿತವಾಗಲೂ ನಾನು ನಿಮ್ಮ ಹತ್ರ ನಿಮ್ಮ ಜೊತೆ ಆ ವ್ಲಾಗನ್ನು ಖಂಡಿತವಾಗಲೂ ಶೇರ್ ಮಾಡ್ತೀನಿ. ಗುಡ್ಡೆಗೆ ಒಂದು ಬೈಲ ಡ್ಯಾನ್ಸ್ ಮಾಡೋದು ನಾವೇ ಅಂತ.
ಒಲೆ ಮಾರ್ರೆ ಒಲೆ.
ಅದಕ್ಕೆ ಒಳ್ಳೆ ನಿಮ್ಮ ಮನೆಯಲ್ಲಿ ಅಲ್ಲಿ ಒಳ್ಳೆ ಪ್ಲೇಸ್
Okay, put the clip here.
ಸಾಕು.
You are crazy.
ಅಯ್ಯೋ, ಸುಮ್ಮ ಡ್ಯಾನ್ಸ್ ಕರ್, ಎಕ್ಲತ್ತು ಡ್ಯಾನ್ಸ್ ಕರ್. ಹಾ, थोड़ी डांस कर. ಓ ವಾಪಸ್ ಆತಲ್ಲ.
ಇನ್ನು ಬರುತ್ತೆ.
ಆ ಊಟದ ಡ್ಯಾನ್ಸ್
Okay, put the clip here.
ರಂಜಿಗೆ add ಮಾಡಿ.
You are crazy.
ಅಯ್ಯೋ.
ಅಯ್ಯೋ ಅಶೇಖರ್, ಅಯ್ಯೋ ಅಶೇಖರ್.
ಅಲ್ಲ.
ಈ ಹಂಗಬಳೆ ಅಯ್ಯೋ ಹಾಗೆ ಹೋಯ್ತಿಲ್ಲ ಕಾಪುಂಡು.
ಜಾಮುಜಾಲೋ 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 ಜಾಮು.
ಅಯ್ಯೋ.
ಒಂದು ಚಿಕನ್ ಅಂದೆಟ್ ಈರೆಗ್ ಪೋಯೆ ತೋಜುಂಡ.
ಫ್ರೆಂಡ್ಸ್, ವ್ಲಾಗ್ ಅಂತೂ ತುಂಬಾ ದೊಡ್ಡದಾಯ್ತಂತ ಕಾಣುತ್ತೆ ನನಗೆ. ಬಟ್ ಇದು ಎಂಜಾಯ್ಮೆಂಟ್ ವ್ಲಾಗ್ ಆಗಿರೋದ್ರಿಂದ ನನಗೆ ತುಂಬ ಶಾರ್ಟ್ ಮಾಡಲಿಕ್ಕೆ ಆಗಿಲ್ಲ. ನಿಮಗೆ ಬೋರ್ ಆಗಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ನಮ್ಮ ಜೊತೆ ಇನ್ನೊಂದು ಫ್ಯಾಮಿಲಿ ಕೂಡ ಮಿಸ್ ಆಗಿದೆ. ಫ್ರೆಂಡ್ಸ್, ಹೇಗಾಯಿತು ಇಂದಿನ JabalHafeet vlog? ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ. Take care, bye. Thank you for watching.